ನಮಸ್ಕಾರ ರೈತರೇ, ಇವತ್ತಿನ ವಿಡಿಯೋದಲ್ಲಿ ಬಹಳಷ್ಟು ಜನರಿಗೆ ಬೆಳೆ ಪರಿಹಾರ ಹಣ ಎಷ್ಟು ಬಿಡುಗಡೆ ಆಗಿದೆ ಮತ್ತು ಯಾವ ರೈತರಿಗೆ ಜಮವಾಗಿದೆ, ಪೆಂಡಿಂಗ್ ಇರುವ ರೈತರು ಈ ಕೆಲಸ ಮಾಡಿದ್ರೆ ಮಾತ್ರ ಜಮವಾಗುವಂಥದ್ದು. ಹೌದು ಸ್ನೇಹಿತರೆ, ಇದು ಸರ್ಕಾರದ ಅಧಿಸೂಚನೆ ಆಗಿರುವ ಯೋಜನೆಯ ಮಾಹಿತಿಯಾಗಿದೆ. ಈ ಒಂದು ಹಣವು ಯಾರಿಗೆಲ್ಲ ಪೆಂಡಿಂಗ್ ಆಗಿದೆಯೋ ಈ ಕೆಲಸವನ್ನು ಮಾಡಿದ್ರೆ ಅವ್ರಿಗೂ ಈ ಒಂದು ಹಣ ಜಮವಾಗುತ್ತದೆ ಎನ್ನುವ ಮಾಹಿತಿಯೊಂದಿಗೆ ನಾನಿವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಇದು ಸರ್ಕಾರದ ಬಿಗ್ ಅಪ್ಡೇಟ್ ಆಗಿದೆ. ಪ್ರತಿಯೊಬ್ಬರಿಗೂ ಕೂಡ ಗುಡ್ ನ್ಯೂಸ್ ಅಂತಲೂ ಹೇಳ್ಬೋದು. ಏಕೆಂದರೆ ಬಹಳಷ್ಟು ಜನರ ಪೆಂಡಿಂಗ್ ಇರುವ ಈ ಒಂದು ಹಣವು ನೀವು ಈ ಕೆಲಸ ಮಾಡಿದ ತಕ್ಷಣವೇ ನಿಮಗೆ ಹಣ ಜಮಾವಾಗುತ್ತದೆ ಅಂತ ಕೂಡ ತಿಳಿಸಲಾಗಿದೆ. ಸ್ನೇಹಿತರೆ, ಯಾವ ಜಿಲ್ಲೆಗೆ ಈ ಒಂದು ಹಣ ಬರ್ತಾ ಇದೆ ಮತ್ತು ಯಾವ ಜಿಲ್ಲೆಗೆ ಇನ್ನೂ ಪೆಂಡಿಂಗ್ ಆಗಿದೆ ಮತ್ತು ಯಾವ ಜಿಲ್ಲೆಗೆ ಇಂದು ಬರ್ತಾ ಇದೆ ಅಂತ ಕೂಡ ನಾನು ಇವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಈ ಒಂದು ಮಾಹಿತಿ ಪ್ರತಿಯೊಬ್ಬರಿಗೂ ಕೂಡ ಮುಖ್ಯವಾಗಿರುವ ಕಾರಣಗಳಿಂದ ನಾನು ಕೂಡ ಈ ಒಂದು ಮಾಹಿತಿಯನ್ನು ಕೂಡ ನಿಮಗೆ ತಿಳಿಸ್ತಾ ಇದ್ದೇನೆ. ಈ ಒಂದು ಮಾಹಿತಿ ಕೂಡ ಪ್ರತಿಯೊಬ್ಬರು ಕೂಡ ಇಂಪಾರ್ಟೆಂಟ್ ಆಗಿದೆ. ಪ್ರತಿಯೊಬ್ಬರು ಕೂಡ ಕೊನೆಯವರೆಗೂ ನೋಡಿ. ಕರ್ನಾಟಕದಲ್ಲಿ ಒಟ್ಟು ಎಷ್ಟು ಪರಿಹಾರ ಹಣ ಬಿಡುಗಡೆ ಆಗಿದೆ ಅಂದ್ರೆ, ಕರ್ನಾಟಕದಲ್ಲಿ ಈ ವರ್ಷ ಮಳೆ ಪ್ರವಾಹದಿಂದ ಬಹಳಷ್ಟು ಬೆಳೆಗಳು ಹಾನಿಯಾಗಿರುವ ಪ್ರಕಾರದಿಂದ ಹದಿನಾಲ್ಕು ಪಾಯಿಂಟ್ ಐವತ್ತೆಂಟು ಲಕ್ಷ ಹೆಕ್ಟೇರ್ ಬೆಳೆ ಹಾನಿಯಾಗಿದೆ ಮತ್ತು ಹದಿನಾಲ್ಕು ಪಾಯಿಂಟ್ ಇಪ್ಪತ್ನಾಲ್ಕು ಲಕ್ಷ ರೈತರಿಗೆ ಈ ಒಂದು ಅವಕಾಶ ಕಲ್ಪಿಸಲಾಗ್ತಾ ಇದೆ. ಒಟ್ಟಾರೆ ನಷ್ಟ ಎಷ್ಟಾಗಿದೆ ಅಂತ ನೋಡೋದಾದ್ರೆ ಹತ್ತು ಸಾವಿರದ ಏಳುನೂರು ಕೋಟಿ ಹಣ ನಷ್ಟವಾಗಿದೆ ಅಂತ ಕೂಡ ತಿಳಿಸಲಾಗಿದೆ. ಸ್ನೇಹಿತರೆ, ಈ ಒಂದು ಬೆಳೆ ಪರಿಹಾರ ಹಣ ಯಾವ ಪರಿಹಾರವಾಗಿ ಬಿಡುಗಡೆ ಆಯಿತು ಅಂತ ನೋಡೋದಾದ್ರೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರದಿಂದ ಈ ಒಂದು ಹಣವು ಕೂಡ ತಲುಪ್ತಾ ಇದೆ. ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಸೇರಿಸಿ ಈ ಒಂದು ಹಣವನ್ನು ಎರಡು ಸಾವಿರದ ಎರಡುನೂರ ಐವತ್ತೊಂದು ಕೋಟಿ ಹಣವನ್ನು ಕೂಡ ಬಿಡುಗಡೆ ಮಾಡಿದೆ. ಎಷ್ಟು ರೈತರಿಗೆ ಒಂದು ಹಣ ಜಮಾವಾಗಿದೆ ಮತ್ತು ಯಾಕೆ ಒಂದು ಹಣವು ಬಹಳಷ್ಟು ಜನರಿಗೆ ತಲುಪ್ತಾ ಇಲ್ಲ ಅಂತ ನೋಡೋದಾದ್ರೆ ಈ ಒಂದು ಕೆಲಸ ಮಾಡಿದ್ರೆ ಖಂಡಿತವಾಗಿ ನಿಮಗೆ ಎರಡು ಮೂರು ದಿನದಲ್ಲಿ ಜಮಾವಾಗುತ್ತದೆ ಅಂತ ಕೂಡ ತಿಳಿಸಲಾಗಿದೆ. ಪ್ರತಿಯೊಂದು ಕರ್ನಾಟಕದ ಜಿಲ್ಲೆಗೆ ಈ ಒಂದು ಹಣವನ್ನು ಹಾಕಿದ್ದಾರೆ. ಆದರೆ ನಿಮ್ಮ ಡಾಕ್ಯುಮೆಂಟ್ಸ್ ತಪ್ಪಾಗಿದ್ರೆ ಈ ಒಂದು ಹಣ ನಿಮ್ಮ ಖಾತೆಗೆ ಬರೋದಿಲ್ಲ. ಈ ಒಂದು ಹಣವು ನಿಮ್ಮ ಖಾತೆಗೆ ಬರಬೇಕಂದ್ರೆ ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ ಮತ್ತು ನಾ ಹೇಳಿರುವ ಈ ಒಂದು ಮಾಹಿತಿ ಪ್ರಕಾರ ನೀವು ಈ ಒಂದು ಕೆಲಸವನ್ನು ಮಾಡಿದ್ರೆ ಮಾತ್ರ ನಿಮಗೆ ಒಂದು ಪರಿಹಾರ ಹಣ ಜಮಾವಾಗುತ್ತದೆ. ಸ್ನೇಹಿತರೆ, ರೈತರಿಗೆ ಬ್ಯಾಂಕ್ ಖಾತೆಗೆ ನೇರವಾಗಿ ಜಮಾವಾಗುವ ಈ ಒಂದು ಬೆಳೆ ಪರಿಹಾರ ಹಣವು ಈಗ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ರೈತರಿಗೆ ಮಾತ್ರ ತಲುಪಿದೆ. ಇನ್ನು ಮೂವತ್ತರಿಂದ ನಲವತ್ತು ಪರ್ಸೆಂಟ್ ರೈತರಿಗೆ ತಲುಪಿಲ್ಲ ಅಂತ ಕೂಡ ತಿಳಿಸಲಾಗಿದೆ. ಸ್ನೇಹಿತರಲ್ಲಿ ಜಿಲ್ಲೆಯ ಲಿಸ್ಟ್ ಅನ್ನು ಕೂಡ ನೀಡಲಾಗಿದೆ. ಜಿಲ್ಲೆಯ ಲಿಸ್ಟ್ ಅಲ್ಲಿ ಯಾವಾಗ ಈ ಒಂದು ಹಣ ಜಮಾವಾಗುತ್ತದೆ ಮತ್ತು ಎಷ್ಟು ಜಿಲ್ಲೆಗೆ ಒಂದು ಹಣ ಪೆಂಡಿಂಗ್ ಆಗಿದೆ ಮತ್ತು ಯಾವ ಜಿಲ್ಲೆಗೆ ಈ ಒಂದು ಹಣ ಇಂದು ಜಮಾವಾಗ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ಈ ಒಂದು ಮಾಹಿತಿ ಪ್ರತಿಯೊಬ್ಬರು ಕೂಡ ಇಂಪಾರ್ಟೆಂಟ್ ಆಗಿರುವ ಕಾರಣಗಳಿಂದ ನಾನು ಕೂಡ ಈ ಒಂದು ಮಾಹಿತಿಯನ್ನು ಕೂಡ ನಿಮಗೆ ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಸ್ನೇಹಿತರೆ, ಯಾವ ಜಿಲ್ಲೆಗೆ ಈ ಒಂದು ಹಣ ಇಂದು ಜಮಾವಾಗ್ತಾ ಇದೆ ಅಂದ್ರೆ ಬೆಳಗಾವಿ ಜಿಲ್ಲೆ ಮತ್ತು ವಿಜಯಪುರ, ಬಾಗಲಕೋಟೆ, ಬಳ್ಳಾರಿ, ಗದಗ, ಹಾವೇರಿ, ಧಾರವಾಡ ಮತ್ತು ರಾಯಚೂರು ಜಿಲ್ಲೆ, ಕೊಪ್ಪಳ ಜಿಲ್ಲೆ ಮತ್ತು ಚಿತ್ರದುರ್ಗ ಜಿಲ್ಲೆಗೆ ಇಂದು ಜಮಾವಾಗ್ತಾ ಇದೆ, ಇವತ್ತು ಬರ್ತಾ ಇದೆ. ಮತ್ತು ಹಣವು ಯಾವ ಜಿಲ್ಲೆಗೆ ಪೆಂಡಿಂಗ್ ಆಗಿ ಉಳಿದಿದೆ ಅಂತ ನೋಡೋದಾದ್ರೆ ಕಲಬುರಗಿ ಜಿಲ್ಲೆಗೆ ಹಲವಾರು ಜನರಿಗೆ ಒಂದು ಹಣ ಪೆಂಡಿಂಗ್ ಆಗಿದೆ ಮತ್ತು ಯಾದಗಿರಿ ಮತ್ತು ಬೀದರ್ ಜಿಲ್ಲೆ, ತುಮಕೂರು ಜಿಲ್ಲೆ, ಕೋಲಾರ ಜಿಲ್ಲೆ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ, ರಾಮನಗರ ಜಿಲ್ಲೆ ಮತ್ತು ಮಂಡ್ಯ ಜಿಲ್ಲೆ, ಶಿವಮೊಗ್ಗ ಜಿಲ್ಲೆ ಚಿಕ್ಕಮಗಳೂರು ಜಿಲ್ಲೆಗೂ ಕೂಡ ಇಲ್ಲಿ ರೈತರಿಗೆ ನಲವತ್ತರಿಂದ ಅರವತ್ತು ಪರ್ಸೆಂಟ್ ರೈತರಿಗೆ ಮಾತ್ರ ತಲುಪಿದೆ. ಇನ್ನು ನಲವತ್ತು ಪರ್ಸೆಂಟ್ ರೈತರಿಗೆ ಈ ಒಂದು ಹಣ ಹೋಗಿಲ್ಲ ಅಂತ ಕೂಡ ತಿಳಿಸಲಾಗಿದೆ. ಬಹುತೇಕ ಜನರಿಗೆ ಈ ಒಂದು ಜಿಲ್ಲೆಯ ಲಿಸ್ಟ್ ಅನ್ನು ಕೂಡ ನೀಡಲಾಗಿದೆ. ಇಷ್ಟು ಜಿಲ್ಲೆಯ ಬಹಳಷ್ಟು ರೈತರಿಗೆ ಪೆಂಡಿಂಗ್ ಆಗಿದೆ. ಇವು ಅವರು ಕೂಡ ಈ ಒಂದು ಕೆಲಸವನ್ನು ಮಾಡಿದ್ರೆ ಖಂಡಿತವಾಗಿ ನಿಮಗೂ ಈ ಒಂದು ಹಣ ಜಮಾವಾಗುತ್ತದೆ. ಪೆಂಡಿಂಗ್ ಪೆಂಡಿಂಗ್ ಹೆಚ್ಚು ಇರುವ ರೈತರು ಅಂತ ನೋಡೋದಾದ್ರೆ ಸ್ನೇಹಿತರೆ, ಪೆಂಡಿಂಗ್ ಯಾವ ಜಿಲ್ಲೆಗೆ ಹೆಚ್ಚು ಇದೆ ಅಂತ ನೋಡೋದಾದ್ರೆ ಮೈಸೂರು ಜಿಲ್ಲೆ ಮತ್ತು ಚಾಮರಾಜನಗರ ಜಿಲ್ಲೆ, ಹಾಸನ, ಕೊಡಗು, ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆ, ಉತ್ತರ ಕನ್ನಡ ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಮತ್ತು ಬೆಂಗಳೂರು ನಗರ ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆಗೂ ಕೂಡ ಅತಿ ಹೆಚ್ಚಾಗಿ ಪೆಂಡಿಂಗ್ ಆಗಿ ಉಳಿದಿದೆ. ಈ ಒಂದು ಹಣವು ಬರಲು ಪ್ರತಿಯೊಬ್ಬರು ಕೂಡ ಈ ಒಂದು ಕೆಲಸವನ್ನು ಮಾಡಲೇಬೇಕಾಗಿದೆ. ಪೆಂಡಿಂಗ್ ಇರುವ ರೈತರ ಈ ಒಂದು ಬ್ಯಾಂಕ್ ಖಾತೆ ಮಿಸ್ ಮ್ಯಾಚ್ ಆಗ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ನಿಮ್ಮ ಬ್ಯಾಂಕ್ ಖಾತೆ ಸರಿಯಾಗಿದೆಯಾ ಇಲ್ವಾ ಅಂತ ಕೂಡ ಒಂದ್ಸರಿ ಬ್ಯಾಂಕಿಗೆ ಹೋಗಿ ಚೆಕ್ ಮಾಡಿಸ್ಕೊಂಡ್ಬಿಡಿ ಮತ್ತು ಬ್ಯಾಂಕ್ ಖಾತೆ ಕೂಡ ಚಾಲ್ತಿಯಲ್ಲಿರಬೇಕು ಅಂತ ಕೂಡ ತಿಳಿಸಲಾಗಿದೆ. ಪರಿಹಾರ ಪೋರ್ಟಲ್ಗಳಲ್ಲಿ ಜಮೀನಿನ ದಾಖಲೆ ಕೂಡ ಅಪ್ಡೇಟ್ ಆಗಿರಬೇಕು ಮತ್ತು ಹಾನಿ ಸಮೀಕ್ಷೆ ನಡೆಸುವಾಗ ಯಾವುದೇ ಒಂದು ತಪ್ಪು ದಾಖಲೆಯನ್ನು ನೀವು ನೀಡಿರಬಾರ್ದು. ಹಾಗಿದ್ರೆ ಮಾತ್ರ ಈ ಒಂದು ಹಣ ನಿಮ್ಮ ಖಾತೆಗೆ ಜಮಾವಾಗ್ತಾ ಇದೆ ಮತ್ತು ಬ್ಯಾಂಕ್ ಖಾತೆಯನ್ನು ಒಂದ್ಸರಿ ನೀವು ಸಮೀಕ್ಷಿಸಿ ಈ ಒಂದು ಹಣ ನಿಮಗೆ ಬರುತ್ತಾ ಬರಲ್ವಾ ಅಂತ ಕೂಡ ತಿಳಿಸಲಾಗುತ್ತದೆ. ಮತ್ತು ಬ್ಯಾಂಕ್ ಖಾತೆಯ I F S code ಬದಲಾಗಿರುತ್ತದೆ, ಅದನ್ನು ಕೂಡ ಸರಿಪಡಿಸಿ ಒಂದು ಹಣವನ್ನು ಪಡೆದುಕೊಳ್ಳಿ ಅಂತ ಕೂಡ ತಿಳಿಸಲಾಗಿದೆ. ಸ್ನೇಹಿತರೆ, ಈ ಒಂದು ಹಣ ನಿಮಗೆ ಬಂದಿಲ್ಲ ಅಂದ್ರೆ ಈ ಒಂದು ಹಣ ನಮಗೆ ಬರೋದೇ ಇಲ್ಲ ಅಂತ ತಿಳ್ಕೊಬೇಡಿ, ಪೆಂಡಿಂಗ್ ಆಗಿರುತ್ತದೆ, ಯಾವುದೇ ಒಂದು ಡಾಕ್ಯುಮೆಂಟ್ಸ್ ಸರಿಯಾಗಿರೋದಿಲ್ಲ, ಅದಕ್ಕೋಸ್ಕರ ಈ ಒಂದು ಹಣ ನಿಮಗೆ ಬರೋದು ಸ್ವಲ್ಪ ಲೇಟ್ ಆಗುತ್ತದೆ. ಆ ಒಂದು ಡಾಕ್ಯುಮೆಂಟ್ಸ್ ಅನ್ನು ನೀವು ಸರಿಪಡಿಸಿಕೊಂಡ್ರೆ ಖಂಡಿತವಾಗಿ ನಿಮಗೆ ಬೆಳೆ ಪರಿಹಾರ ಹಣವು ಸಿಕ್ಕೇ ಸಿಗುತ್ತದೆ ಅಂತ ಕೂಡ ತಿಳಿಸಲಾಗಿದೆ. ಮೂರು ಕಡ್ಡಾಯ ಕೆಲಸವನ್ನು ಮಾಡಲೇಬೇಕಾಗಿದೆ. ಈ ಮೂರು ಕಡ್ಡಾಯ ಕೆಲಸ ನೀವು ಮಾಡಿದ್ರೆ ಖಂಡಿತವಾಗಿ ಹಣ ಸಿಗುತ್ತದೆ. ಬ್ಯಾಂಕ್ ಖಾತೆಗೆ ಆಧಾರ್ ಕಾರ್ಡ್ ಅಪ್ಡೇಟ್ ಆಗಿರಬೇಕು ಅಂತ ಕೂಡ ತಿಳಿಸಲಾಗಿದೆ, ಲಿಂಕ್ ಆಗಿರಬೇಕು ಅಂತ ಕೂಡ ತಿಳಿಸಲಾಗಿದೆ. ಮತ್ತು ಫ್ರೂಟ್ಸ್ ಪರಿಹಾರ ಪೋರ್ಟಲ್ಗಳಲ್ಲೂ ಕೂಡ ನಿಮ್ಮ ದಾಖಲೆಗಳು ಸರಿಯಾಗಿರಬೇಕು, ಫಲಾನುಭವಿಗಳ ಪಟ್ಟಿಯಲ್ಲಿ ಅಲ್ಲಿ ನಿಮ್ಮ ಹೆಸರು ಇರಬೇಕು ಅಂತ ಕೂಡ ತಿಳಿಸಲಾಗಿದೆ. ಗ್ರಾಮ ಪಂಚಾಯಿತಿ ಅಥವಾ ತಹಶೀಲ್ದಾರ್ ಕಚೇರಿ, ಕೃಷಿ ಇಲಾಖೆ ಅಧಿಕಾರಿಗಳ ಕಚೇರಿಗೆ ಅರ್ಜಿಯನ್ನು ಸಲ್ಲಿಸಿರ್ತೀರಾ. ಈ ಒಂದು ಬೆಳೆ ಪರಿಹಾರ ಹಣಕ್ಕೆ ನೀವು ಪ್ರತಿಯೊಬ್ಬರು ಕೂಡ ನಿಮಗೆ ಅರ್ಜಿಯನ್ನು ಹಾಕುವುದಕ್ಕೆ ಅವಕಾಶವಿರುತ್ತದಲ್ಲ. ನೀವು ಕೃಷಿ ಅಧಿಕಾರಿ ಕಚೇರಿಗೆ ಹೋಗಿ ಅರ್ಜಿಯನ್ನು ಸಲ್ಲಿಸಿರ್ತೀರಾ, ಅಲ್ಲಿ ಹೋಗಿ ನೀವು ಒಂದ್ಸರಿ ನಿಮ್ಮ ಡಾಕ್ಯುಮೆಂಟ್ ಸರಿಯಾಗಿದೆಯಾ ಇಲ್ವಾ ಅಂತ ಕೂಡ ಚೆಕ್ ಮಾಡಿಸ್ಕೊಂಡ್ಬಿಡಿ. ಮತ್ತು ಏನಾದರೂ ನಿಮ್ಮದು ಮಿಸ್ಟೇಕ್ ಆಗಿದ್ರೆ ಅಥವಾ ಮಿಸ್ ಮ್ಯಾಚ್ ಇದ್ರೆ ಅದನ್ನು ಕೂಡ ಸರಿಪಡಿಸಿಕೊಳ್ಳಿ. ಈ ಒಂದು ಹಣವು ಸರಿಪಡಿಸಿಕೊಂಡ ನಂತರ, ಹೌದು, ಈ ಒಂದು ಯಾವುದೇ ಒಂದು ಡಾಕ್ಯುಮೆಂಟ್ಸ್ ನೀವು ತಪ್ಪಾಗಿರುತ್ತಲ್ವಾ, ಅದನ್ನು ಸರಿಪಡಿಸಿಕೊಂಡ ನಂತರ ಆರು ಅಥವಾ ಏಳು ದಿನದಿಂದ ಬಿಟ್ಟು ಹಣ ನಿಮ್ಮ ಖಾತೆಗೆ ಜಮವಾಗುತ್ತದೆ. ಈ ಒಂದು ಕೆಲಸವನ್ನು ನೀವು ಮಾಡದೇ ಇದ್ರೆ ಯಾವುದೇ ಕಾರಣಕ್ಕೂ ಈ ಒಂದು ಹಣ ನಿಮ್ಮ ಖಾತೆಗೆ ಜಮವಾಗೋದಿಲ್ಲ. ಅದಕ್ಕೋಸ್ಕರ ನಾನು ತಿಳಿಸ್ತಾ ಇದ್ದೇನೆ ಸ್ನೇಹಿತರೆ, ಪ್ರತಿಯೊಬ್ಬರು ಕೂಡ ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂತ ಕೂಡ ನಾನು ಈ ಒಂದು ವಿಡಿಯೋ ಮಾಡಿ ನಿಮಗೆ ತಿಳಿಸ್ತಾ ಇದ್ದೇನೆ. ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂತ ಅನಿಸಿದ್ರೆ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಸರ್ಕಾರದಿಂದ ಯಾವುದೇ ಒಂದು ಹೊಸ ಯೋಜನೆ ಬಿಟ್ಟರು ನಾನು ಆದಷ್ಟು ಬೇಗ ನಿಮಗೆ ಈ ಒಂದು ಮಾಹಿತಿಯನ್ನು ತಿಳಿಸ್ತೇನೆ. ಪ್ರತಿಯೊಬ್ಬರು ಕೂಡ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ನಿಮ್ಮ ಡಾಕ್ಯುಮೆಂಟ್ ಸರಿಯಾಗಿದೆಯಾ ಇಲ್ವಾ ಅಂತ ಕೂಡ ಚೆಕ್ ಮಾಡಿಸಿಕೊಳ್ಳಿ. ಈ ಒಂದು ಹಣ ನಿಮ್ಮ ಖಾತೆಗೆ ಆದಷ್ಟು ಬೇಗ ಬರುತ್ತದೆ ಅಂತ ಕೂಡ ತಿಳಿಸಲಾಗಿದೆ. ಈ ಕೆಲಸ ಮಾಡಿದರೆ ಮಾತ್ರ ಅಂತ ಕೂಡ ನಾನು ತಿಳಿಸ್ತೇನೆ. ಹೌದು ಸ್ನೇಹಿತರೆ, ಈ ಒಂದು ಯಾವುದೇ ಒಂದು ಡಾಕ್ಯುಮೆಂಟ್ಸ್ ನಿಮ್ಮದು ತಪ್ಪಿದ್ರೆ ಅದನ್ನು ಸರಿಪಡಿಸಿಕೊಂಡು ಆರು ಅಥವಾ ಏಳು ದಿನದಲ್ಲಿ ನಿಮ್ಮ ಖಾತೆಗೆ ಹಣ ಜಮವಾಗುತ್ತದೆ. ಈ ಬಾರಿ ಸರ್ಕಾರದ ಒಟ್ಟು ಎರಡು ಸಾವಿರದ ಎರಡುನೂರ ಐವತ್ತೊಂದು ಕೋಟಿ ಪರಿಹಾರ ರೈತರಿಗೆ ಈ ಒಂದು ಹಣ ಜಮವಾಗ್ತಾ ಇದೆ. ಬಹು ಮುಖ್ಯ ಜಿಲ್ಲೆಗಳ ಪಾವತಿಯನ್ನು ಕೂಡ ನಾನು ತಿಳಿಸಿದ್ದೇನೆ. ನಾನು ಮೂರು ಹಂತದ ಜಿಲ್ಲೆಗಳ ಲಿಸ್ಟ್ ಅನ್ನು ಕೂಡ ತಿಳಿಸಿದ್ದೇನೆ. ಮೊದಲನೇ ಹಂತದ ಜಿಲ್ಲೆಗಳಿಗೆ ಇಂದು ಬರ್ತಾ ಇದೆ ಮತ್ತು ಎರಡನೇ ಹಂತದ ಜಿಲ್ಲೆಗಳಿಗೆ ನಲವತ್ತು ಪರ್ಸೆಂಟ್ ರೈತರಿಗೆ ಮಾತ್ರ ಪೆಂಡಿಂಗ್ ಇದೆ. ಮತ್ತು ಮೂರನೇ ಹಂತದಲ್ಲಿ ಹೇಳಿದ್ದೇನಲ್ವಾ, ಆ ಒಂದಷ್ಟು ಜಿಲ್ಲೆಗಳಿಗಂತೂ ಹಣವೇ ಬಂದಿಲ್ಲ. ಬಹಳಷ್ಟು ರೈತರಿಗೆ ಒಂದು ಹಣ ಪೆಂಡಿಂಗ್ ಆಗಿದೆ ಅಂತ ಕೂಡ ತಿಳಿಸಲಾಗಿದೆ. ಈ ಒಂದು ಡಾಕ್ಯುಮೆಂಟ್ಸ್ ನೀವು ಸರಿಪಡಿಸಿಕೊಂಡ್ರೆ ಮಾತ್ರ ನಿಮಗೆ ಒಂದು ಹಣ ಜಮಾವಾಗುತ್ತದೆ. ಪ್ರತಿಯೊಬ್ಬರು ಕೂಡ ಈ ಒಂದು ಡಾಕ್ಯುಮೆಂಟ್ಸ್ ಅನ್ನು ಸರಿಪಡಿಸಿಕೊಂಡು ಈ ಒಂದು ಹಣವನ್ನು ಪಡೆದುಕೊಳ್ಳಿ. ಬೆಳೆ ಪರಿಹಾರ ಹಣವು ನಿಮ್ಮ ಹಕ್ಕಿನ ಹಣವಾಗಿದೆ, ಅದಕ್ಕೋಸ್ಕರ ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂತ ಅನ್ಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ಒಂದು ವಿಡಿಯೋನ ಯಾರೆಲ್ಲ ಕೊನೆವರೆಗೂ ನೋಡಿದ್ದೀರೋ ಹೃದಯಪೂರ್ವಕವಾಗಿ ಧನ್ಯವಾದಗಳು.